ನಾನೇನು?
ನೀರುಳ್ಳಿ ಬರಿಷ್ಟ.
ಬರಿಷ್ಟ, ಓಕೆ.
ಕಡಿಮೆ ಮೇನ್ ಟೇಸ್ಟ್ ಒಂದೇ.
ಒಂದೇ ಟೇ ಬರ್ಪಿನ, ಓಕೆ. ಪನ್ನ ನೆಟ್ಟು ದಾಲ ಗ್ರೇವಿ ಫುಲ್ ಡ್ರೈ ಆಪುಣು. ಒಂದು ಪಾಂಡ ನಂಗೆ ಟೇಸ್ಟ್ ಅಂತ ಎಡ್ಡೆ ಬರ್ಪುಣ ತೋಲಿ. ಎಸ್.
ಒಂದು ಪ್ಲೇಟ್ ದೇಸಿ.
ದೇಸಿ ದೇಸಿ ಗೀ ಬಾರ್ದು ಲೆಕ್ಕ. ವಿಕ್ಕಿ, ಹೆಂಚಾದ taste? Welcome back to the channel. ಇನ್ನು ಮಸ್ತ್ ದಿನ ನೋಡ್ಬೇಕ ಈಗಲ್ಲ ಫುಡ್ದ ಲಾಗ ಒಂದುಂಡು. ಅಂಚನೆ ಕಲ ದುಬೈ ದಿಕ್ಕಿ ಬೈದೆ ವಿಕ್ಕಿಲ್ಲೆ, ಅಂಚನೆ ಮುನ್ನೆಲ್ಲೆ, ಅಂಚನೆ ಸಾರ್ತಕುಲ್ಲೆ. ಮುನ್ನಡಕ್ಕೆ ಏನ್ಗ ಚಿಕನ್ ಏನು ಮತ್ತೆ ಐಟಮ್ ಪಾಡುಂಡು ಬಂದು. ಇನ್ನು ಏನು ಸ್ಪೆಷಲ್?
ಇನಿ ಚಿಕನ್ ಚಿಕನ್ ರೆಡಿ ಉಂಟು.
ಓಕೆ.
ಚಿಕನ್ ದೇಸಿ ಫ್ರೈ.
ಓಕೆ, ದೇಸಿ ಫ್ರೈ.
ಸಿಂಪಲ್ ಅದು ಕ್ವಿಕ್ ಅದು ನಮ್ಮ ಮಲ್ಪಲಕ ದಾಲ ಹೆಚ್ಚು ಐಟಮ್ ಇಜ್ಜಿ. ಅಡೆ ಅಡಿಗೆ ಮಲ್ಪಲಕ ಇನ್ನೊಂದು ಅರೇಂಜ್ ಮಾಡ್ದ.
ಓಕೆ, ಇನಿ ನಮ್ಮ ಓಲುಲ್ಲ?
ಇಜ್ಜಿ. ಇನಿ ಗ್ರೀನ್ ವುಡ್ ರೆಸಾರ್ಟ್.
ಮಜೂರ್.
ಕೊಂಬುಡ್.
ಮಜೂರ್.
ಮಜೂರು.
ಇನಿ
ಉಂಡು ಪ್ಲೇಸ್ ಪೂರ ಅವಲ ವರ ತೋಜ.
ಹಾ, ಒಂದು ಫುಲ್ ತೋಪ ವ್ಯೂ ನೆತ್ತ ಬೊಕ ರೂಮ್ ತಲ ತೋಪ, ರೂಮ್ಸ್ ಲೈಕ್ ಉಂಡು.
ಅಂಚಿಂಚಿದಗಲೆ ಪೂರ ಅಡ್ಡೆ ಉಂಡು, ರೂಮ್ಸ್ ಅಡ್ಡೆ ಉಂಡು.
ಬೊಕ ಸ್ವಿಮ್ಮಿಂಗ್ ಪೂಲ್ ಉಂಡು ಪಿರೋಡು.
ಪೂರ ಏರಿಯಾ ಪೂರ ಅಡ್ಡೆ ಉಂಡು.
ಎಡ್ಡೆ ಉಂಡು. ಓಕೆ, ನಾನು ಸ್ಟಾರ್ಟ್ ಮಲ್ಪುಗನಾ?
ಸ್ಟಾರ್ಟ್ ಮಲ್ಪುಗ.
ಓಕೆ.
ಫಸ್ಟ್ ಚಿಕನ್ ಕ್ಲೀನ್ ಮಲ್ತ್ ಪಸಂದ.
ಏತ್ ಕೆಜಿ ಚಿಕನ್ ಉಂಡು?
2.5 ಕೆಜಿ ಚಿಕನ್ ಉಂಡು.
ಓಕೆ.
ಸುರುಕಾದ್ ನೆಕ್ ಲಿಂಬು ಉಂಟುನ್ಗ.
ಲಿಂಬು.
ಒಂದು ಮ್ಯಾರಿನೇಟ್ ಮಲ್ತಿಯಾರೆ.
ಹಾ, ಮ್ಯಾರಿನೇಟ್ ಮಲ್ತಿವಾರ.
ಒಂದು ರಡ್ಡೆ ಸ್ಟೆಪ್ ಆಪುಂಡು.
ಓಕೆ, ಲಿಂಬು ಏತು? ರಡ್ಡ?
ರಡ್ಡು ಲಿಂಬು ಪುಂಟುಗ.
ಓಕೆ.
ಫುಲ್ಲು.
ರಡ್ಡು ಲಿಂಬು.
ನೆಕ್ಸ್ಟ್
ಐಟಮ್ ರೆಡಿ ಉಂಟು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಓಕೆ.
ಒಂದು ನಮ್ಮನೆ ಒಂಜಿ ಪೌಡರ್.
ಇಲ್ಲಡೆ ಮಲ್ದಿನ.
ದೇಸಿ ಸ್ಪೆಷಲ್ ಪೌಡರ್.
ಓಕೆ, ಐಕೆ ಏನ ಮತ್ತೆ ಬಾರ್ದು?
ಐಕ್ ಮುಂಚಿ.
ಓಕೆ.
ಬೊಕ್ಕ ಕೊತ್ತಂಬರಿ, ಜೀರಿಗೆ, ಗರಂ ಮಸಾಲದ ಐಟಮ್ ಪೂರ ಪಾಡ್ದು.
ಓಕೆ, ಒಂದು ಮಂಜಲ್ದ ಪೊಡಿ ಅದ?
ಮಂಜಲ್ದ ಪೊಡಿ.
ಓಕೆ.
ಇದನ್ನ ಪೂರ ಫಸ್ಟಿಗೆ ಪಾಡೋನ್ಗ.
ಪಾಡ್ಗದ? ಓಕೆ, ಒಂದಿದ ಮ್ಯಾರಿನೇಟ್ ಮಲ್ತು ದೀವರ ಉಂಡಾ? ಓಕೆ, ಅಂಚಿಡು ಕೂಡ ಸ್ವಿಮ್ಮಿಂಗ್ ಪೂಲ್ ಲೈಟ್ ಒಂದಿಲ್ಲ ರಾಪೆಳ್ಳು ಜಮಾನ ಫುಲ್ ಜಾಲಿ ಇಲ್ಲ ರೀ.
RCB the match ಉಂಡು.
ಬರ್ಸ ಆತಲ್ಲದ?
ಬರ್ಸ ಬೈದನು.
ಓಕೆ.
ಬರ್ಸದ ಗ್ಯಾಪ್ ನಮ್ಮ ಕುಕ್ಕಿಂಗ್ ಹೋಯ್ದ.
ಓಕೆ.
ಮಂಜಲ್ ಪೊಡಿ.
ಓಕೆ, ಮಂಜಲ್ದ ಪೊಡಿ ಅಂಚನೆ.
ಪೌಡ್ರು, ನಮ್ಮ ದೇಸಿ ಪೌಡರ್ ನಾನೆಲ್ಲ ಉಂಡು.
ಓಕೆ.
ಬೋಡ ರೋಸ್ಟ್ ಅನ್ನ ಪಾಡಲಿ.
ಓಕೆ.
ಇತ್ತವರ ಮ್ಯಾರಿನೇಟ್ ಗ್ಯಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಪೇಸ್ಟ್, ಓಕೆ. ಒಂದು ಮ್ಯಾರಿನೇಟ್ ಮಲ್ತು ತಾರದ ಎಣ್ಣೆ.
ಮಾಡ್ಗ.
ಒಂದು
ಒಂದು ಮ್ಯಾರಿನೇಷನ್ಗೆ ಫ್ರೈಕ್ ಬೊಕ್ಕ ನಮ್ಮ ಪಾಡುವ.
ಕೂಡ ಒಂದು ಫ್ರೈ ಮಲ್ಪರಂಡ?
ಅಂದು ಒಂದು ಫ್ರೈ ಮಾಡ್ಬಾರ. ಫ್ರೈ ಬಂದಾಗ ಡೀಪ್ ಫ್ರೈ ಆಯ್ತು ಆಯಿಲ್. ಎಣ್ಣೆ ಕಮ್ಮಿ ಇದ್ದಿದ್ದು.
ಹಾ, ಒಂದು ಮಲ್ಪ ಫ್ರೈ ಮಲ್ಪರ ಆತೆ. ಓಕೆ.
ಚೂರು ಮೊಸರು.
ಮೊಸರು, ಮೊಸರು ಏನಕ್ಕೆ ಬಣ್ಣ ಗ್ರೇವಿಗ?
ಮ್ಯಾರಿನೇಷನ್ಗೆ ಫುಲ್ಲು.
ಮ್ಯಾರಿನೇಷನ್ ಗ್ರೇವಿಗೆ.
ಗ್ರೇವಿ ಲಾಭ.
ಓಕೆ.
ನೆಟ್ ನಮ್ಮ ಗ್ರೇವಿ ಮಲ್ಪುಜ.
ಮನ್ನ ಡ್ರೈ ಡ್ರೈ ಆಪುಣ. ಓಕೆ ಓಕೆ, ನೆಕ್ಸ್ಟ್ ಏನ? ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು ಬನ್ನ ಐಟೆ ಮಸಾಲೆ ಉಪ್ಪು ಜತ ನಮ್ಮ ಇಲ್ಲಡೆ ಮಲ್ಪ ಹಿಡಿದು ಉಪ್ಪು ಜತ. ಓಕೆ.
ಮ್ಯಾರಿನೇಟ್ ಮಲ್ತನ್ಗ.
ಓಕೆ, ಫುಲ್ ಮ್ಯಾರಿನೇಟ್ ಆವೊಂದುಂಡು. ಒಂದನ ಮ್ಯಾರಿನೇಟ್ ಮಲ್ತು ಏತ್ ಬರ್ತೀವಿ ಓಡು?
ಒಂದೊಂದು ಅರ್ಧ ಗಂಟೆ ಮಿನಿಮಮ್ ದಿಕ್ಕ. ತೂಕ ನಂಗೆ ಏತ್ ಟೈಮ್ ತಿಕ್ಕೊಂಡು ನೀರುಳ್ಳಿ ಒಂದು ಫ್ರೈ ಮಲ್ತೊಂಡು ಉಂಡು.
ನೀರುಳ್ಳಿ ರೆಡಿ ಉಂಡು ಮೂಲು. ಓಕೆ, ನೀರುಳ್ಳಿ ಉಂಡದ ಬೊಕ ಮೇಯ್ನ್ ಒಂದ?
ಬರಿಷ್ಟ ಮಲ್ತ ನೋಡು.
ಓಕೆ, ಒಂದು.
ಅವು ಸೊಪ್ಪು ಲಾಸ್ಟ್ ಫ್ರೈ ಅವಲ ಮೇನ್ ನಮ್ಮ ದೇಸಿ ಟಚ್ ಬರ್ಪುಂಡು ಐಕ್.
ದೇಸಿ ಟಚ್. ಓಕೆ, ಮ್ಯಾರಿನೇಟ್ ಮಲ್ ದೀಕತ ಅಂತ ಬರ್ತದೆ.
ಮ್ಯಾರಿನೇಟ್ ಮಲ್ ದೀನ ತೆಡ್ಡೆ ಒಂದು.
ಓಕೆ ಓಕೆ ಅಣ್ಣ.
ಎಡ್ಡೆ ಮ್ಯಾರಿನೇಟ್.
ಮ್ಯಾರಿನೇಟ್ ಆತನ. ಓಕೆ.
ಬಸದಲ್ಲಿ.
ಓಕೆ, ನಾನು
ಸರಿ ಮಿಕ್ಸ್ ಮಲ್ತದು ದೀಕ. ಒಂದು ಅರ್ಧ ಗಂಟೆ.
ಅರ್ಧ ಗಂಟೆ ದೀಕದ?
ದೀಕ. ಅದು ಬಿಟ್ಟು ನೀರುಳ್ಳಿ ಕೊಚ್ಚಿದ ನೀರುಳ್ಳಿ.
ಓಕೆ, ನೀರುಳ್ಳಿ ರೆಡಿ ಉಂಟು. ಕೊಚ್ಚುದು ಫ್ರೈ ಮಲ್ಪಕದ. ಸರಿ. ಗ್ರೀನ್ ಹೊಡ್ದ ಉಂಟು ಅಲ್ಲಿ ಅರ್ಜನ ನೀನು ಒಂದುಲ್ಲೇರು ಸ್ವಿಮ್ಮಿಂಗ್ ಪೂಲ್ ಮಿತ್ತು ಬರಲ್ಲ ತೀನಿ. ರೂಮ್ಲ ತೋಪ ರೂಮ್ಲ ಹಾಕೊಂಡು ಮಸ್ತ್ ಉಲಾಯ್ ಪೋಯ್ ಹೋಯ್ತಲ್ಲ. ಮ್ಯಾಚ್ ಒಂದುಂಡು RCBದ. ಸ್ಟಾರ್ಟ್ ಅಣ್ಣ ಮ್ಯಾಚ್. ರೂಮ್ಲ ತೋಲಿ, ರೂಮ್ ಸಖತ್ತುಂಡು ಉಲಾಯ್ ಬರ ಅದ. ನೆಕ್ಸ್ಟ್ ಬರ್ಪಿನಗಳು ಬರಲಿ ಮಜೂಡು ಗ್ರೀನ್ ವುಡ್ ರೆಸಾರ್ಟ್ ಸೋನೆ. ಎಂಚ ಜಾತಿನ್ ಪ್ಲೇಸ್ ಎಂಚ ಉಂಡು? ಲಾಯ್ಕ್ ಉಂಡದ. ಅಂಚನೆ RCB match ಆವೊಂದುಂಡು. ನನ್ನಂತೆ ಮ್ಯಾಚ್ ತೂದು ಎಂಕಲ್ಲ ಕೂಡ ಒಂದು ಫುಡ್ ಲಾಗ್ ಒಂಚೂರು ಉಂಡು. ಬೈದಿನದ ಇನ್ನು ಆಪಣದ. ಓಕೆ, ಹೋಯ್ಬಿದೆ. ನೀರಲ್ಲಿ ರೆಡಿ ಉಂಡು. ಒಂದು ಬರಿಷ್ಟಾಗ.
ಒಂದು ಬರಿಷ್ಟ ಅದು.
ಓಕೆ, ಒಂದು ಮೂರ್ದು ನೆಕ್ಸ್ಟ್ ಎಣ್ಣೆಡು ಒಂದು ಬರಿಷ್ಟ ಮಲ್ಪ.
ಬರಿಷ್ಟ ಫುಲ್ ಫ್ರೈ ಮಲ್ತ ನೋಡು.
ಓಕೆ, ಆ ಫ್ರೈ ಮಲ್ತ ಅದ್ ಬೊಕ್ಕ?
ಬೊಕ್ಕ ನೆಕ್ಕೆ ಮ್ಯಾರಿನೇಟ್ ಪಾಡೋಡು.
ಓಕೆ, ಐಕೆ ಪಾಡ್ರಿ ಡೈರೆಕ್ಟ್.
ಅವೇ ಮೇನ್.
ಪನ್ನ ಡೈರೆಕ್ಟ್ ಪಾಡ್ದು ಬೊಕ್ಕ ಬೈಪಾರೆ.
ಬೊಕ್ಕ ಡೈರೆಕ್ಟ್ ಫ್ರೈ ಮಲ್ಪಾರೆ.
ಓಕೆ ಓಕೆ ಅಣ್ಣ, ನೀರುಳ್ಳಿ ಮೂರ್ದು.
ನೀರುಳ್ಳಿ ಆಂಡ್ 1 ಕೆಜಿ ನೀರುಳ್ಳಿ ಯೂಸ್ ಮಲ್ತ.
1 ಕೆಜಿ ಅದ.
ಒಂದು ಬರಿಷ್ಟ ಎಲ್ಲಿ ಆಗುಡು.
ಓಕೆ, ಒಂದು ಬರಿಷ್ಟ ಮಲ್ಪುಗ. ನನ್ನ ಕಿಚನ್ಲ ಉಂಡು ಮೂಲು. ಫುಡ್ ಮಲ್ಪುಂಡ ಕಿಚನ್ಲ ಉಂಡು. ನಮ್ಮ ಮನೆಲ್ಲ ಲಂಚಿಡ್ ಉಂಡು. ಆಪೆ ಸೈಡ್ ಕಿಚನ್ಲ ತೋಪ. ನಮ್ಮ ಮತ್ತೆ ಕಿಚನ್ ಅಡಿ ಪೋಯದ. ತೋಲಿ ಕಿಚನ್ ರೆಡಿ ಉಂಟು. ಎಲ್ಲೇ ಮಾಡ್ದ ಕಿಚನ್ ಮಲ್ಲೇಜಿ ನಂಗೆ ಮಲ್ಪರೆ ಬರ ಬಂತಿನ ಬ್ಯಾಚುಲರ್ ನಗಲೆ కదా. ಓಕೆ, ಒಂದು ರೆಡಿ ಉಂಟು. ನಾನು ಸ್ಟಾರ್ಟ್ ಅದ. ಬರಿಷ್ಟ ಎಣ್ಣೆ ಹೊಡೆದ. ಓಕೆ, ಎಣ್ಣೆ ಒಂದು ಇಲ್ಲಡೆ ಮಲ್ದಿನ ಎಣ್ಣೆನ ಬಕೆಟ್ ಜಿಂಜ ದಿತ್ತಿನ. ಓಕೆ, ಒಂದು ಬರಿಷ್ಟ ಆಗದು ಏತು 1 ಲೀಟ್ರ್ ಬೋಡ?
1 ಲೀಟರ್ ಬಾಟ್ಲಿ.
ಮಗ ಒಂದೇ ಎಣ್ಣೆಡು ಫ್ರೈ ಮಾಡ್ತಾನ. ಓಕೆ.
ಕಾಯೊಂದುಂಡು ನೀರುಳ್ಳಿ ಪಾಡುಗ.
ಈರುಳ್ಳಿ ಬಾಡ್ಗ ಒಂದು ಏತು ಬರ್ತಾವ ಒಂದು?
ಮಲ್ಲ ಬಾಜನ ಅಂತ ಒಂಚೂರು ಲೇಟ್ ಆವು.
ಲೇಟ್ ಆಗ್ಬಿಡದ. ಓಕೆ, ಆಯ್ನ.
ಟೈಮ್ ತಗೊಡು.
ಎಣ್ಣೆ ಯಾವಣ ನಂಗೆ ಒಂದು ನೆಕ್ಸ್ಟ್ ಯಾವಣದ?
ಎಣ್ಣೆ ಯಾವ್ದು ಯಾವ?
ಓಕೆ ಓಕೆ
ಎಣ್ಣೆ ಒಂಚೂರು ಲೇಟ್ ಆಗುದು. ಬೊಕ್ಕ ಚಿಕನ್ ಫ್ರೈ ಮಲ್ಪರೆ ಕ್ವಿಕ್ ಆದ.
ಹಾಂ, ರಪ್ಪ ಹಾಕ್ಬಿಡೋದ, 10 ನಿಮಿಷ ಹಾಕ್ಬಿಡು. ಓಕೆ.
ಒಂದೇ ಒಂದು ಟೈಮ್ ಗೆತ್ತನು, ಒಂದೊಂದು 20-30 ಮಿನಿಟ್ಸ್ ಎಲ್ಲ ಗೆತ್ತನು.
ಓಕೆ, ಅಂಜನ ಒಂದು ಆಡೋದ. ಹ್ಞೂ, ಸರಿ. ಇಷ್ಟ.
ಬರಿಷ್ಟ ಮತ್ತೆ ತೋಲಿ. ಗೋಲ್ಡನ್.
ಗೋಲ್ಡನ್ ಬ್ರೌನ್ ಆತನದ.
ಜಾಸ್ತಿ ಆಗ್ತದೆ. ಜಾಸ್ತಿ ಕಾಯಂಡ ಕೈಪೆ ಹಾಕೊಂಡು.
ಓಕೆ, ನನಗೆ ಪುನಃ.
ಕರೆಕ್ಟ್ ಉಂಟು. ಈ ಪೊಸಿಷನ್.
ಗೆತ್ತದ ಬಂದು ಹೋಗ ಕೂಡ ಈಗ ಮಿಕ್ಸಾ ಐಟ್ರ ಬೊಕ ಡೈರೆಕ್ಟ್ ಪಾಡು.
ಲಾಸ್ಟ್ ಲಾಸ್ಟ್ ಪಾಡ್ಗ.
ಲಾಸ್ಟ್.
ಕೈಪೆ ಹಾಕೊಂಡು.
ಓಕೆ.
ಒಂದು ಆಲ್ರೆಡಿ ಬೇಯ್ದು ಅಂತ.
ಕೈಪೆ ಆಪುಣ, ದೀಪೆ ಆಪುಣ ಒಂದು?
ಇದು ಒಂದು ಜಾಸ್ತಿ ಕಾಯ್ತಂಡ ಕೈಪೆ ಹಾಕೊಂಡು.
ಓಕೆ, ಒಂದು ಬಾರ್ ನಾನು ನೆಕ್ಸ್ಟ್ ಐಕ್ ಮಿಕ್ಸ್ ಮಲ್ತ ಬೊಕ ಶುರು ಅದ.
ದೀಪೆ ಒಂದು ಹೋಗ್ಬೋದು ಕಾಯಂಡ.
ಕಾಯಣ್ಣ, ಸರಿ. ಓಕೆ, ನೆಕ್ಸ್ಟ್ ಒಂದು ಪ್ರಸಾದ.
ಮ್ಯಾರಿನೇಟ್ ಮಲ್ದುನ ಸಾಧಾರಣ ಮುಕ್ಕಾಲು ಒಂಜಿ ಗಂಟೆ ನಾನು ಗಡ್ಡೆ ಮ್ಯಾರಿನೇಟ್ ಆಂಡ್.
ಏತ್? ಓಕೆ, ನನ್ನ ಪಾಡ್ಗದ.
ಕರೆಕ್ಟ್ ಎಣ್ಣೆ ಉಂಡು.
ಪಾಡ್ನೆ.
ಐಟೊಂದು ಎಣ್ಣೆ ಗೆತ್ತ.
ಹಾಂ, ಒಂದೇ.
ಇಷ್ಟ ಮಲ್ದಿನ ಅವು ಜಾಸ್ತಿ ಇತ್ತು ಒಂಜಿ.
ಸ್ಲೋ ಪಾಡ್ಲ. ಎಸ್, ನೆಕ್ಕದಲ್ಲ ಮಸಾಲೆ ಗಿಸಾಲ ಬರೋದಲ್ಲ?
ಬಾಲಾಜಿ ನೆಟ್ಟೆ ಉಂಡು.
ಓಕೆ.
ಆಲ್ರೆಡಿ ಮ್ಯಾರಿನೇಟ್ ಮಲ್ದಿನ.
ಓಕೆ, ನಾನು ಎಲ್ಲ ಎಣ್ಣೆ ಬೋಡ ಬರ್ತದ.
ಎಣ್ಣೆ ಮಿಕ್ಸ್ ಕೊಡ್ತ.
ಒಂದು ಮಿಕ್ಸಾ?
ಮಿಕ್ಸ್ ಕೊಡ್ತ.
ಓಕೆ, ನಾವು ಮ್ಯಾತ್ದಾಗ ಕಲ್ಕೊಂಡಿಲ್ಲ ರ್ಯಾಪಿಡ್.
ಒಂದು ಲೇರು.
ನಮ್ಮ ಮತ್ತೆ ಫುಡ್ ರೆಡಿ ಆಪುಣ. ಒಂಜಿ ಏತ್ ಬರ್ತದೆ ಬೋಡ ನಾನು ಒಂದಾರೆ?
ನಾನು ಒಂಜಿ ಕಾಲು ಗಂಟೆ.
ಕಾಲು ಗಂಟೆ ಅದ, ಸರಿ. ಗರಂ ಮಸಾಲನಾ?
ಅಂತ ಪರಿಮಳಗೋಸ್ಕರ.
ಗರಂ ಮಸಾಲ.
ಒಂದು ಇಡೀ ಗರಂ ಮಸಾಲ. ಚಿಕನ್ ಕಲರ್ ಬರ್ಬೋದು.
ಓಕೆ.
ಎಣ್ಣೆ ಬಿಡ್ಬೋದು.
ಓಕೆ.
ಹಾಂ.
ಫುಲ್ ಫೋರ್ ಸಿಕ್ಸ್ ಅಲ್ಲ ಅಡೆ ಒಂದು.
RCB.
ಬೇಯ್ತಲ್ಲ ಹೋಲಿ ಪರಿಮಳ ಬರೋದು ಬಾರ್ ಲೈಕ್.
ಮತ್ತೆ ಡ್ರೈ ಮಾಡ್ಬೋದು ನಮ್ಮ.
ಡ್ರೈ ಮಾಡ್ಕೊಡೋದ? ಓಕೆ, ಕೊಡುವಂತೆ ಒಂದು.
ನೀರುಳ್ಳಿ ಬಣ್ಣಲ್ಲ ಅಂತ ಒಂದು ಬರ್ಪುಂಡು.
ಓಕೆ, ನೆಕ್ಸ್ಟ್ ಏನ?
ಚಿಕನ್ ಬೇಯ ಬೋಯ್ತುಂಡು.
ಓಕೆ.
ಅಂತ ಕಾಯಿ ಮುಂಚಿ.
ಕಾಯಿ ಮುಂಚಿ, ಕಾಯಿ ಮೆಣಸು.
ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು, ಓಕೆ.
ಪಾಡ್ಗ.
ಪಾಡ್ದು ಕೂಡ ಒಂದ ಅಂತೆ.
ಮಿಕ್ಸ್ ಕೊಡ್ಕ.
ಡ್ರೈ ಆವಡದಂತೆ.
ಆಪುಂಡು, ನೀರುಳ್ಳಿ ಬಾರ್ನಾಗ ಪೂರ ಒಂದು ಬರಿಷ್ಟ.
ಗ್ರೇವಿ ಆತೊಂದು ಫುಲ್ ಒಂದು. ಓಕೆ, ನೆಕ್ಸ್ಟ್ ಏನ?
ನಮ್ಮ ದೇಸಿ ಟಚ್ಗೆ ಮೇನ್ ಬೇರ್ ಸೊಪ್ಪು.
ಕರಿಬೇವಿನ ಸೊಪ್ಪು, ಓಕೆ. ಒಂದು ಪಾಟ್ ನಾನು ನೆಕ್ಸ್ಟ್ ಅದೊಂದು ಗ್ರೇವಿ ಆಜಣದ ಪೂರ.
ಹೌದು, ಮತ್ತೆ ನೀರುಳ್ಳಿ ಬಾರ್ನ ಫುಲ್ ಕವರ್.
ಫುಲ್ಲು ಕವರ್ ಆಪುಂಡು ಮಾಡಲ್ಲ ಒಂತೆ ಆಜಡದ. ನಾನೇನ?
ನೀರುಳ್ಳಿ ಬರಿಷ್ಟ.
ಬರಿಷ್ಟ, ಓಕೆ.
ಕಡಿಮೆ ಮಾಡಿದ್ರ ಮೇನ್ ಟೇಸ್ಟ್ ಒಂದೇ.
ಒಂದೇ ಇಟ್ಟೆ ಬರ್ಪಿನ, ಓಕೆ. ನನ್ನ ನೆಟ್ಟದಾಲ ಗ್ರೇವಿ ಫುಲ್ ಡ್ರೈ ಆಪುಣು. ಒಂದು ಪಾಂಡ ನಂಗೆ ಟೇಸ್ಟ್ ಅಂತೆ ಎಡ್ಡೆ ಬರ್ಪುಣದ. ಓಕೆ, ಬೊಕ ತಿಂಡ್ರಲ್ಲ ಅಂತೆ ಕ್ರಿಸ್ಪಿ ಆದ ಉಪ್ಪುಂಡು. ಓಕೆ, ಒಂದೇ ಮಿಕ್ಸ್ ಮಲ್ಪರೋಣ ಅಂಚಿನ. ಓಕೆ, ಅದ ಗ್ರೇವಿ ಫುಲ್ ಕವರ್ ಆಪುಣದ. ಓಕೆ, ಎಸ್, ತೋಲಿ ತೂವ ನಾನು ಆಸೆ ಅವನೊಂದಿತ್ತೆ ಒಂಚ ಬೆಯ್ಯಾಡೆ ಬೇಯ್ತನದ.
ಹೌದಲ್ಲ.
ಓಕೆ, ಎಸ್, ತೋಲಿ.
ಕಲರ್.
ಕಲರ್ ಎಡ್ಡೆ ಬೈದನದ. ಓಕೆ, ಗ್ರೇವಿ.
ಡ್ರೈ ಆವಡ್ರ ಅಂತ.
ಓಕೆ.
ಪಾಡ್ಗ ಮಾತ್ರ.
ಬರ್ಸಾರ್ಪಿನ ಸೀನ್ ಉಂಟು ಬೆಚ್ಚಂಡ.
ಮತ್ತೆ ಮೂಲು ಪಾಡುನ್ಗ ಇದನ್ನ ತಪ್ಪಲ ಒಂದು ಬನಲೆ ಬಸವರ ಬಂಗ.
ಗೆಪ್ಪುಗದ ಲಾಗದು ತೋಲಿ, ಎಸ್.
ಒಂದು ಪ್ಲೇಟ್ ದೇಸಿ.
ದೇಸಿ ದೇಸಿ ಗೀ ಬಾರ್ದು ಲೆಕ್ಕ.
ಶುದ್ಧ ತೆಂಗಿನ ಎಣ್ಣೆ ಇಟ್ಟು ಬಂದಿಲ್ಲ.
ಮಲ್ದಿನ ದಾಲ ಆರ್ಟಿಫಿಷಿಯಲ್ ಇಜ್ಜಿ, ಪೂರ ಲೋಕಲ್ ಮಸಾಲಾನೆ ಅದ. ಎಸ್, ಬರ್ಸಲ ಬರ್ಪುಣ ಅಂದ್ಯ ಆಯ್ತಾ? ಬರ್ಸಲ ಈಗ ಬೆಚ್ಚ ಬೆಚ್ಚದ. ನಾನು ಇನ್ನು ಏನು ಟೇಸ್ಟ್ ತೋರ ವಿಕ್ಕಿಯ?
ಪೂರಲ್ಲಿ ವಿಕ್ಕಿ ಭಾರಿ ಸಮಯ ಹಿಡ್ದು ಬೊಕ್ಕ.
ಫುಡ್ ಲಾಗ್ ಹೆಂಗಲ್ಲ ಇನಿ ಜಾಯಿನ್ ಆಗಿದೆ ಇದ್ಯೋ. ಎಸ್, ಪೋಯ್ ನಾನು ಟೇಸ್ಟ್ ಕದ ಟೇಸ್ಟ್ ತೋರ ಪೂರ ಜವನೆ ರೆಡಿ ಇಲ್ಲ ತೂಪರದ. ಓಕೆ, ಬಲೆ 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 ಬಲೆ, ಕರೆಕ್ಟ್ the ನೋಡು ಸೋನು.
ಸೂಪರ್.
ಸೂಪರಾ? ದೇಸಿ ಚಿಕನ್ ಫ್ರೈ ಪನ ಫುಲ್ ಗ್ರೇವಿ ಎತ್ತು ಡ್ರೈ ಉಂಡು.
Semi gravy.
ಪುರ್ಸೊತ್ತ ಅಂದೆ ತಿನ್ನೊಂದುಲ್ಲೇರಿ ಅಣ್ಣಾರೆ ಪನ್ನೆ ಎಂಚಾತನು ಒಂಜಿ ಒಂಜಿ ರಿವ್ಯೂ ಕೊರ್ಲೆ ರಿವ್ಯೂ.
ಖಾರ ಅದು ಖಾರ ಖಾರ ಅದನ್ನು.
ಹಾ, ಬೊಕ್ಕ?
ಸೂಪರ್, ಮಸಾಲ ಕರೆಕ್ಟ್ ಒಂದು ವಯಸ್ಸೊಂದು.
ಓಕೆ.
ಹೋಯ್ತೊಂದು.
ಹೋಯ್ತೊಂದು ನಾ.
ಹೋಯ್ತೊಂದುಂಡು.
ಹಾ, ಓಕೆ ಓಕೆ. ವಿಕ್ಕಿಡೆಗೆ ಏನ್ಗ ನಮ್ಮ ದುಬೈದ ಸೇಟಡ ಎಂಚಾತನ್ ಆಗಾದನದ ವಿಕ್ಕಿ ಎಂಚಾತನ್ ಟೇಸ್ಟ್ ಎಂಚಾತನ ಹೊರ ಬಂಡಿ?
ಎಲ್ಲ ತಿನ್ನೋದು.
ಎಂಚ ಪ್ರತಿ ಎಡ್ಡೆ ಆತನದ ಸುವರ್ಣ ಆಸೆ ಆಪುಂಡು. ಬಾರಿ ಎಡ್ಡೆ ಆತನ ಲಾಯ್ಕ್ ಆತನದ ಮುನ್ನೆ.
ನಾನು ತಿನ್ಪೆ.
ಫ್ಯಾನ್ಸ್ ನಗುಲೇರು ಆಗಲೇ ಒಂಜಿ ಟೇಸ್ಟ್ ಒಂಜಿ.
ಮಕ್ಕ ಹಾಕಿ ತುಕ್ಕೆ.
ಅಂಚನ ಆಗಲೇ ಕೊರ್ತೋಲಿ, ಅಗಲು ಬಿಸಿ ಇಲ್ಲ ನಾನು ಮಲ್ಲೇಜಿ. ಓಕೆ, ತಿನ್ಲಿ.
ಮುಂಚಿ ಮುಂಚಿನ ತೂವಲಿ ಫಸ್ಟ್ ಒಯ್ಕ್ಲು ಒಂಜಿ ಮುಂಚಿ ತಿನ್ಲಿ.
ಬರ್ಚಿ ಒಂದು ಪೀಸ್ ನಸ ನಸೆ ಒಂದು ಬರ್ಚಿ ಗಟ್ಟಿ ಬೋಡು.
ಗಟ್ಟಿದ ನಾಡೊಂದಿಲ್ಲ ತುಲೆ ಒಂದು ಮಿದುತ.
ಬೆಚ್ಚ ಉಂಡು ಬೇ.
ಮಲ್ಲೆ ಬಾಯ್ ಬಿಡು ತುಲೆ ತೂವಲಿ.
ಪೀಸ್ ತೂವಲಿ.
ಸೂಪರ್.
ಗ್ರೇವಿ ಗ್ರೇವಿ ಡ್ರೈ ಆತನ ಫುಲ್ ಬಾರ್ ಲಾಯ್ಕ್ ಆತನ, ಸೂಪರ್ ಆತನ.
ಕಂಪು ಮನೆ ಬರುತ್ತೆ.
ಒಂದು ನಮಕ್ಕೆ ಮಲ್ಪೊಲಿ ಪಂಡ. ಪನ್ನ ಬ್ಯಾಚುಲರ್ಸ್ ನಗರ ಏರ್ಲ ಬತ್ ಮಲ್ಪೊಲಿ.
ನೀರುಳ್ಳಿ ನೆಟ್ ಮೇನ್.
ಮೇನ್ ಅದ.
ಅವು ಬರಿಷ್ಟ ಮಾಡ್ಬಿಡ ಟೈಮ್ ತಗೊಂಡು.
ಬೊಕ್ಕ ಕೋರಿಲ.
ಗೋರಿ ಮೀನ್ಗೆ.
ಮಜಾಕ್ ಮಾಡ್ತಿ.
ಒಂದು ಮೇನ್.
ನೀನ್ ಹೇಳು ಸುಶಾಂತ್.
ಹೆಂಗಾಗಿದೆ?
ಹೆಂಗಾಗಿದೆ ಕೋಳಿ?
ಜಬರ್ದಸ್ತ್.
ಜಬರ್ದಸ್ತ್.
ಇದ್ರಲ್ಲಿ ಇರುದು
ನೋಡಿ, ನಕ್ಕಿ ನಕ್ಕಿ ತಿಂತಾ ಇದ್ದಾನೆ.
ಮಾಸ.
ಒಂದು ಪ್ಲೇಟ್ ಸುಕ್ಕ ಕೊಡಿ ಅವನಿಗೆ.
ನೋಡಿ, ಜಮಾಯಿಸ್ತಾ ಇದ್ದಾರೆ ಇವರೆಲ್ಲ.
ಒಂದು ಪ್ಲೇಟ್ ಸುಕ್ಕ ಕೊಡಿ ಇವರಿಗೆ.
ಮಸಾಲ ಸೂಪರ್ ಅದು ಮಸಾಲ.
ಇನ್ನೊಂದು ಪ್ಲೇಟ್ ತನ್ನಿ ಪ್ರೀತೇಶ್.
ಮಸಾಲ. ಮಸಾಲ ಮಸಾಲ ಸೂಪರ್ ಆತದೆ.
ಎಲ್ಲ ತಿಂತಾ ಇದ್ದಾರೆ. ಸ್ವಲ್ಪ ಸಮಯದ ನಂತರ.
ಪುನಃ ಎಂಚಾತನ್?
ಲಾಸ್ಟ್ ಒಂದಿಲ್ಲ ಪೂರ ಮಂಡಿ ರೆಡ್ ರೆಡ್ ತೂತುಜಿ.
ಓಕೆ, ಗ್ರೇವಿ ಲಾಯ್ಕ್ ಆತು ಹೆಂಗ್ ಬೈ ಗ್ರೇವಿ ಲ ಪನ್ನ ಚಿಕನ್ ಲ ಒಂದು ಎಡ್ಡೆ ಆತು. ನನ್ನ ಗ್ರೇವಿ ಆತ ಸೂಪರ್ ಆತು.
ಸೂಪರ್, ಅದೊಂದು ಟ್ರೈ ಮಾಡ್ಬೋದು.
ಟ್ರೈ ಮಲ್ಪೊಲಿ ಏರಲ್ಲ.
ಮಲ್ಪರಂತ ಟೈಮ್
ಟೈಮ್ ತಾಗುಡು ಬಕ್ಕದ ಒಂದು ಇಜ್ಜದ ಸರಿ.
ಮಲ್ಪೊಡಿ ಮನೊಂದು.
ಎಂಚಾತನ್ ಪೂರ ಬಾರ್ ಲಾಯ್ಕ್ ಆತನದ?
ಮೂಜಿ ಪ್ಲೇಟ್ ಖಾಲಿ ಆತನ ನಾನು ಉಂಡು.
ಓಕೆ.
ಬಾಡಂ ಬಾಡಂ ಮತ್ತೆ ತಿನ್ಪಿನಿ.
ಓಕೆ, ನನ್ನ ತಿನ್ಪಿನದ.
ತಿನ್ನೋದಿಲ್ಲ.
ತಿನ್ನೊಂದಿಲ್ಲ.
Guys,
super ಅದ.
RCB.
ಓಕೆ, ನಾನು ನೆಕ್ಸ್ಟ್ ವಿಡಿಯೋ ದಿಕ್ಕುವೆ ಹೊಸ ಗಂಡ ದೊಟ್ಟು ಅದ ಮಟ್ಟ ಮಾತೆಲ್ಲ. Boy boy.